ಮಾಲಾಧಾರಿಗಳೆಲ್ಲ ಮಸೀದಿ ಹೋಗಿದ್ದಾರೆ ಅಂತ sir, law and order issue
ಇಲ್ಲ ಇಲ್ಲ, ಏನಾಗಲಿಲ್ಲ. ಈಗ ತಾನೇ ನಾನು ಎಸ್ ಪಿಗೆ ಮಾತಾಡಿದೆ. ಅಲ್ಲಿ ಏನು ಗಲಾಟೆ ಆಗಿಲ್ಲ. ಮಸೀದಿ ಮುಂದೆ ಜ ಪ್ರತಿ ಸಾರಿ ಹೋದಾಗೆ ಈ ಸಾರಿನೂ ಹೋಗಿದ್ದಾರೆ. ಅಲ್ಲಿ ಒಂದು ಪದ್ಧತಿ ಇದೆ, ಅಲ್ಲಿ ಹೋದಾಗ ಮಸೀದಿ ಮುಂದೆ ಕೂತ್ಕೊಂಡು ಭಜನೆ ಮಾಡಿ ಮುಂದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚು ಜನ ಸೇರಿದ್ದಾರೆ. ಅದನ್ನು ಅವರು ಪೊಲೀಸ್ನವರು ಆಯ್ತಪ್ಪ ನಿಮ್ಮ ಸಮಯ ಆಯಿತು ಅಂತ ತಳ್ಳಿ ಮುಂದೆ ಕಳಿಸಿದ್ದಾರೆ ಅಷ್ಟೇ, ಬೇರೆ ಏನೂ ಗಲಾಟೆ ಆಗಿಲ್ಲ.
ಅದು ಪ್ರತಿ ವರ್ಷ ಅಲ್ಲಿ ಪ್ರತಿ ವರ್ಷ ಅಲ್ಲಿ ಆಗುತ್ತೆ ಸರ್ ಅದೇ ರೀತಿ?
That is the report I got from S P directly. ಹೌದೌದು, ಅದೇ ರೀತಿ ಮಾಡ್ತಾರಂತೆ.
sir. ಅದೇ ಸಮ ಇವತ್ತಿಂದ ಏನಾದರೂ ಮೀಟಿಂಗ್ ವೇಣುಗೋಪಾಲ್ ಅವ್ರ ಜೊತೆ ಏನಾದರೂ ಮಾತುಕತೆ ಏನಾದ್ರು ಆಯ್ತಾ, ಏನಾದರೂ ಸಂಬಂಧಪಟ್ಟ?
ಯಾವುದಕ್ಕೆ?
ಇಲ್ಲಿ ಸರ್ ಸರ್ಕಾರ
ಇಲ್ಲಪ್ಪ, ಅದೇನು ನಮಗೆ ನಾವ್ಯಾರು ಏನು ಮಾತಾಡಿಲ್ಲ, ಯಾರು ನಾವ್ಯಾರು ಏನು ಮಾತಾಡಿಲ್ಲ.
ಏನಾದ್ರು ಬದಲಾವಣೆ ಆಗ್ತದೆ
ಆ ವಿಷಯ ಅಲ್ಲೇ ಮುಗಿದೋಗಿದೆಯಲ್ಲ. ಈಗ ಎರಡು ಮನೆಯಲ್ಲಿ ತಿಂಡಿ ಆಗಿದೆ, ಸೊ ತಿಂಡಿ ಆದಮೇಲೆ ಮುಗಿದೋಯ್ತು.
ಅಂದ್ರೆ ಬದಲಾವಣೆ ಆಗ್ತದೆ
ಬಟ್ ಲಂಚ್
ಸರ್ ಇವತ್ತು ಲಂಚ್ ಮೀಟಿಂಗ್ ಆಗಿದೆ ಅಲ್ಲ, ಹಾಗೆ
ಇಲ್ಲ, ಲಂಚ್ ಮೀಟಿಂಗ್ ಏನಾಗಲಿಲ್ಲ. ಲಂಚ್ ನಾವೆಲ್ಲ ಅಲ್ಲಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇನ್ನೂ ನಾವೆಲ್ಲ ಭಾಷಣ ಮಾಡ್ತಾ ಇದ್ವು. ಅವ್ರು ಬಂದು ಮುಗಿಸಿ ವೇಣುಗೋಪಾಲ್ ಅವರು ಕೇರಳಕ್ಕೆ ಹೋಗಬೇಕು ಅಂತ ಹೋಗಿದ್ದಾರೆ. ಆ ಯಾವುದೇ ವಿಷಯವನ್ನು ಮುಖ್ಯಮಂತ್ರಿಗಳಾಗಲಿ ನಾವುಗಳಾಗಲಿ ಯಾರೂ ಮಾತಾಡಿಲ್ಲ. ನಾನು ಪಕ್ಕದಲ್ಲೇ ಕೂತಿದ್ದೆ ಅಲ್ಲ, ನಾನೇನು ಮಾತಾಡಲಿಲ್ಲ.
ಡಿ ಕೆ she ಅವರೀಗ ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್ ಇವತ್ತು.
ಹೋಗ್ತಾರೆ, ಅವ್ರ ಕೆಲಸಗಳಿರ್ತಾವೆ ಬೇಕಾದಷ್ಟು. ಅಧ್ಯಕ್ಷರಾಗಿ ಪಕ್ಷದ ಕೆಲಸ ಇರುತ್ತೆ, ಹೋಗ್ತಾ ಇರ್ತಾರೆ.
ಸರ್, ನಿಮ್ಮ ಮನೆಯಲ್ಲಿ ಏನಾದರೂ ಮೀಟಿಂಗ್ ಏನಾದರೂ ನಿಮ್ಮ ಮನೆಯಲ್ಲಿ ಮೀಟಿಂಗ್
ಹಾಂ,
ಬ್ರೇಕ್ಫಾಸ್ಟ್ ಏನಾದ್ರು ಮಾಡ್ತಾ ಇದ್ದಾರೆ
ಏನಾದರೂ?
ಇಲ್ಲ ಇಲ್ಲ,
ಸರ್?
ಲಂಚ್ ಆಯ್ತು, ಡಿನ್ನರ್ ಮೀಟಿಂಗ್ ಏನಾದ್ರು
ನಮ್ಮ ಮನೆಯಲ್ಲಿ ಯಾವುದೇ ಸಭೆ ಇಲ್ಲ ಸದ್ಯಕ್ಕೆ.
ಸರ್, ಈಗ ಮಂಡ್ಯದಲ್ಲಿ ಕೆಲವು ಮಾಲಾಧಾರಿಗಳು ಆ ಮಸೀದಿ ಮುಂದೆ ಇದು ನಮ್ದೇ ಅಂತೇಳಿ ಘೋಷಣೆ ಹಾಕಿದ್ರು ಸರ್.
ಇದು ಹೇಳಿದೆ, ನೀವೇ ನೀವು ಕೇಳ್ಕೊಳ್ಳಿಲ್ಲ.
ಅಲ್ಲಿ ಹೇಗಿದೆ ಸರ್ ಕಂಟ್ರೋಲ್?
ಏನಿಲ್ಲ ಏನಿಲ್ಲ ರೀ, ಅವರು ಮಸೀದಿ ಮುಂದೆ ಹೋಗಿದ್ದಾರೆ, ಪ್ರತಿ ವರ್ಷ ಹೋಗ್ತಾರೆ, ಅದೇ ದಾರಿಯಲ್ಲೇ ಹೋಗಬೇಕು, ಹೋಗ್ತಾರೆ. ಸ್ವಲ್ಪ ಹೆಚ್ಚು ಜನ ಸೇರಿದ್ದಾರೆ, ಅಲ್ಲಿ ಭಜನೆ ಮಾಡಿ ಮುಂದೆ ಹೋಗೋದು ಒಂದು ಪದ್ಧತಿ ಅಂತೆ. ಈಗ ತಾನೇ ನಾನು ನೀವು ಇಲ್ಲಿ ಇರುವಾಗಲೇ ಎಸ್ ಪಿಗೆ ಮಾತಾಡಿದೆ, ಏನಪ್ಪ ಏನು ವಿಷಯ ಅಂತ. ಏನೂ ಇಲ್ಲ ಆ ಥರ ಅಂತ ಹೇಳಿದರು.
ಸರ್?
ಸರ್, ನೀವು ಕೂಡ ಸಿ ಎಂ ಮತ್ತು ಡಿ ಸಿ ಎಂ ಅವ್ರನ್ನ ಲಂಚ್ ಕರೀ, ಬ್ರೇಕ್ಫಾಸ್ಟ್ ಕರೀತೀವಿ ಅಂತ ಹೇಳಿದ್ರಿ ಸರ್.
ಇವಾಗ
ಯಾವಾಗ ಸರ್ ಸಮಯ ಫಿಕ್ಸ್ ಆಗಿದೆ
ಅದೆಲ್ಲ ಆಮೇಲೆ ಮಾತಾಡೋಣ ಬಿಡಿಯಪ್ಪ.
ಇವಾಗ ಇದು
ಅಲ್ಲ ಸರ್? ಯಾಕಂದ್ರೆ
ಈಗ ಈಗ ಶಾಂತಿ ಆಗಿದೆ ಅಲ್ವಾ?
ಈ ಶಾಂತಿ ಆಗಿದೆ ಸರ್ ನಿಜವಾಗ್ಲು
ಹಾಂ, ಮತ್ತು ನೀವು ಯಾಕೆ ಬೆಂಕಿ ಬೆಂಕಿ ಹಚ್ಚಕ್ಕೆ ಹೋಗ್ತೀರಾ?
ಇಲ್ಲ, ಕಾರ್ಯ ಕಾರ್ಯ ಕಾರ್ಯಕರ್ತರುಗಳು
ಸರ್. ನಾವಲ್ಲ ಸರ್,
ಹಾಂ,
ಸರ್,
ಮುಖಂಡರುಗಳೆಲ್ಲ
ಕಾರ್ಯಕರ್ತರುಗಳು ಕೂಡ.
ಇವತ್ತು ವಿಮಾನ ನಿಲ್ದಾಣದಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಘೋಷಣೆ
ಡಿ ಕೆ
ಘೋಷಣೆ ಮುಖಂಡರುಗಳೇ ಕೂಗಿದ್ರು
ಕೂಗಿದ್ದಾರೆ ಕಾರ್ಯಕರ್ತರು.
ದಯವಿಟ್ಟು ಈ ಸಬ್ಜೆಕ್ಟ್ ಕೇಳಿ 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 ಅಲ್ಲ, ಈ ಸಬ್ಜೆಕ್ಟ್ ಬಿಟ್ಬಿಟ್ಟು ಬೇರೆ
ಇನ್ನೊಂದು ಕಡೆ ಸಿಎಂ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತಾನು ಘೋಷಣೆ
ಸರ್. ಈಗ ಧರ್ಮಸ್ಥಳ ಎಸ್ I T ಸಂಬಂಧಪಟ್ಟ ಈ ವರದಿನೂ ಕೂಡ ಕೊಟ್ಟಿದೆ ಒಂದು.
ಸಬ್ಜೆಕ್ಟ್ ಕೇಳಿ. ಹೌದು,
ಸೊ ಈಗ ಏನು ಸರ್ ನೆಕ್ಸ್ಟ್, what next ಅಂತ ಏನು ನಡೀತಾ ಇದೆ?
ಅದು ಕೋರ್ಟ್ನಲ್ಲಿ ಇರುವಂಥದ್ದು ತೀರ್ಮಾನ ಆದರೆ, ಫೈನಲ್ ಆರ್ಡರ್ ಬಂದರೆ ನಮಗೆ ಆನಂತರ ಮುಂದುವರಿತೇವೆ.
ಸರ್, ಈಗ ಪೊಲೀಸ್ ಟ್ರಾನ್ಸ್ಫರ್ ಪ್ರಕ್ರಿಯೆ ತುಂಬಾ ತಡ ಆಗ್ತಾ ಇದೆ ಅಂತ ಹೇಳಿ ಇದೆ.
ಹ್ಞೂ, ಏನಿಲ್ಲ, ನಾವು ಅಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಮಾಡಿದ್ದಾರೆ. ಅವರು ಈ ಟ್ರಾನ್ಸ್ಫರ್ಸ್ ಅಗತ್ಯ ಇದ್ದರೆ ನಮಗೆ ಬೇರೆ ಬೇರೆ ಇಲಾಖೆಯಲ್ಲಿ ಇದ್ದಾಗೆ ನಮಗೆ ಒಂದು ಸಮಯ ನಿಗದಿ ಮಾಡೋದಿಲ್ಲ ಟ್ರಾನ್ಸ್ಫರ್ಗೆ. ಮುನ್ನೂರ ಅರವತ್ತೈದು ದಿವಸನೂ ನಮ್ಮಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕೆಂದರೆ ವೇಕೆನ್ಸಿ ಆಗ್ತದೆ ಅಥವಾ ಏನೇ ಬೇರೆ ಬೇರೆ ಕಾರಣಕ್ಕೆ ಶಿಫ್ಟ್ ಮಾಡ್ತಾ ಇರ್ತವೆ. ಹಾಗಾಗಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡಿಗೆ ಸಮಯದ ನಿಗದಿ ಮಾಡಿಲ್ಲ. ಅವರು ಎಲ್ಲಿ ವೇಕೆನ್ಸಿ ಆಗ್ತದೆ ಅಲ್ಲಿ ಅವರು ತುಂಬ್ತಾರೆ.
ಈ ಪ್ರಕ್ರಿಯೆಗಳು ಆಗ್ತಾ ಇದೆ.
ಏನಿಲ್ಲ ಏನಿಲ್ಲ, ಎಲ್ಲ ಒಂದೇ ಎರಡು ಆ ಥರ ಆಗಿರ್ಬೋದು. ಆದರೆ ಸಾಮಾನ್ಯವಾಗಿ ನಾವು ಎಲ್ಲಿ ವೇಕೆನ್ಸಿ ಇಮಿಡಿಯೇಟ್ ಆಗಿ, ಯಾಕೆಂದರೆ ಅಲ್ಲಿ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಜನ ಇರಬೇಕಲ್ವಾ, ಇನ್ಸ್ಪೆಕ್ಟ್ರ್ ಇರಬೇಕು, ಸಬ್ ಇನ್ಸ್ಪೆಕ್ಟ್ರ್ ಇರಬೇಕು, ಡಿ ವೈ ಎಸ್ ಪಿಗಳು ಅಥವಾ ಎ ಸಿ ಪಿಗಳು ಇರಬೇಕು, ಅದೆಲ್ಲ ನೋಡ್ಕೊಂಡು ಮಾಡ್ತೇವೆ.
ಸರ್, ಅಧಿಕಾರ ಬದಲಾವಣೆ ಹಿನ್ನೆಲೆಯಲ್ಲಿ ದಲಿತ ಸಿಎಂ ಕೂಗುಗಳು ಕೇಳಿ ಬರ್ತಾ ಉಂಟು ಸರ್.
ಅದೇ ನಾ ಹೇಳಿದ್ನಲ್ಲ, ಆ ವಿಷಯ ಬಿಟ್ಬಿಟ್ಟು ಬೇರೆ ಮಾತಾಡಿಯಪ್ಪ, ನೀವು ಅಲ್ಲಿಗೆ ಹೋಗ್ತಿರಲ್ರಿ.
ಅಲ್ಲ, ಯಾಕೆ ನೀವು ಪ್ರಬಲವಾಗಿ ಆಕಾಂಕ್ಷಿ ಇದ್ದಂಥವ್ರು ಸಿ ಎಮ್ಗೆ.
ಹಾಂ, ಅದೊಂದು ಬಿಟ್ಬಿಟ್ಟು ಬೇರೆ ವಿಷಯ ಮಾತಾಡಿ.
ಆಯ್ತು sir.
Thank you.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.